ರೈತ, ದೇಶದ ಭಾಷೆ ರೈತ, ದೇಶದ ಜಲ ರೈತ, ದೇಶದ ಕಣ ಕಣವು ರೈತ, ದೇಶದ ಬೆನ್ನೆಲುಬು ರೈತ ಅಂತ ರೈತ ಇವ್ರಿಗೆ ಹೋರಾಟ ಮಾಡಕ್ ಬೇಕು, ಇವ್ರಿಗೆ ಎಲೆಕ್ಷನ್ ಮಾಡಕ್ ಬೇಕು, ಇವ್ರಿಗೆ ಓಟ್ ಹಾಕಕ್ ಬೇಕು. ಆದ್ರೆ ಬೆಂಬಲ ಬೆಲೆ ಕೇಳಿದಾಗ ಮಾತ್ರ ರೈತರು ಬೇಡ. ಯಾಕೆ ಇವ್ರಿಗೆ ಬಗ್ಗಿಸಿ ಬಾರಿಸ್ತಾರೆ? ಆ ಅಲ್ರಿ, ಮೂವತ್ತೈದು ರೂಪಾಯಿ ಕಿಲೋ ಸಕ್ರಿ ನಾವು ಕಿರಾಣಿ ಅಂಗಡಿಯಾಗ ತಗೋಬೇಕಾದ್ರ ಮೂರ್ ಸಾವಿರ ರೂಪಾಯಿ ಘೋಷಿಸ್ತಾರೆ ಇವ್ರು. ಈಗ ನಲ್ವತ್ತೈದರಿಂದ ನಲ್ವತ್ತೆಂಟು ರೂಪಾಯಿ ಕಿರಾಣಿ ಅಂಗಡಿಯಾಗ ಐತಿ. ಇವಾಗ ಏನ್ ಕೊಡಾಕ ಏನ ಏನಾಗ್ತೈತಿ ಇವ್ರಿಗೆ? ಕೆಟ್ಟ ಪದಗಳು ಬರ್ತಾವು, ಮಾತಾಡೋದು ಬೇಡ ಅಂತ ಗಪ್ಪದನಿ. ಬೇಜಾರ್ ಏನಾಗತ್ತೈತಂದ್ರ, ಅಲ್ಲ, ನಾ ಸಣ್ಣವದಿನ ರೈತರ ಮುಂದೆ ಕಡೆ ಒಂದ್ ವಿಷಯನ ಬಾಳ್ ಚಲೋ ತಿಳ್ಕೊಂಡೇನಿ. ರೈತರು ರೊಚ್ಚಿಗೆ ಇವ್ರ ಮನೆಗಳಿಗೆ ಹೊಕ್ರ ಅಂದ್ರ ಮಕ್ಕಳ ನಿಮ್ ಫೋಟೋಗಳನ್ನ ಬರೀ ನಾವು ಮುಖಗಳನ್ನ ಬರೀ ಫೋಟೋದಾಗ ನೋಡೋದಾಗ್ತೈತಿ ನಿಮ್ದು ಮುಂದ. ಅದನ್ನ ಅರ್ಥ ಮಾಡ್ಕೋರಿ. ರೊಚ್ಚು ರೈತರ ಒಂದು ಪರಿ ತಾಳ್ಮೆನ್ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಅವ್ರ ಇವತ್ತು ರೋಡ್ ಮ್ಯಾಗ ಕೂತಾರ, ರೋಡ್ ಮ್ಯಾಗಿಂದ ಮನಿ ನಿಮ್ ಮನಿಗಳಿಗೆ ಬರೋದು ಬಾಳ ಹೊತ್ತು ಹತ್ತುದಿಲ್ಲ. ಈಗ ತಿಳ್ಕೊಂಡ ಬಾಳ ಏನ್ ಕೇಳತಿಲ್ಲ. ಏನ್ ಅವನು ನಿಮ್ ಮಕ್ಳಿಗಲ್ಲ ಫಾರಿನ್ದಾಗ ಪ್ರಾಪರ್ಟಿ ಮಾಡೋದು ಒಂದ್ ಸ್ವಲ್ಪ ತಪ್ತಾವು, ಇಲ್ಲಿ ಒಂದ್ ಸ್ವಲ್ಪ ನಿಮ್ಮ ಸ್ಕೂಲ್ಗಳ ಕಾಲೇಜ್ಗಳು ಮತ್ತೊಂದ್ ಎರಡು ಫ್ಯಾಕ್ಟ್ರಿಗಳು ಮಾಡೋದು ತಪ್ತಾವು. ಖರೆ ರೈತರು ಬದುಕ್ತಾರೋ, ರೈತರಿಗೆ ನೀವು ಬೆಂಬಲ ಬೆಲೆ ಕೊಡ್ಲೇಬೇಕು. ಇದ್ರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನೀವೇನಿಲ್ಲಿ ಏಳನೇ ತಾರೀಕು ಹೆದ್ದಾರಿ ಬಂದ್ ಮಾಡಕ್ ಹೊರಟಿದ್ದೀರೋ, ನಾವು ವಿಧಾನಸೌಧ ಮುತ್ತಿಗೆಯನ್ನ ಹಾಕ್ತೀವಿ. ಇದು ನಮ್ಮ ಇಲ್ಲಿ ಕೊಡ್ತಾರಂತ ಒಂದು ಪ್ರಮಾಣ. ವಿಧಾನಸೌಧದ ಮುತ್ತಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾವು ಮಾಡ್ತೀವಿ. ಅಲ್ಲಿ ನಾವು ರೈತರಿಗಾಗಿ ನಾವು ಅಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲಿ ಹೋರಾಟ ಮಾಡಿ ನೋಡೋಣ ಅದು ಹ್ಯಾಕ್ ಕೊಡಲ್ಲ ಅಂತ ನಾವು ನೋಡೇ ಬಿಡ್ತೀವಿ. ಆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣ ಬೆಂಬಲ ರೈತರ ಜೊತೆಗಿದೆ. ಹಾಗಾಗಿ ದಯವಿಟ್ಟು ಎಲ್ಲ ನನ್ನ ರೈತರ ಬಾಂಧವರಲ್ಲಿ ಒಂದು ಮನವಿ ಮಾಡ್ತೀನಿ. ನೀವು ಇವತ್ತು ನನಗೆ ಏನೋ ಒಂದ್ ವಿಷಯ ಕೇಳ್ಪಟ್ಟಿಲ್ಲ, ಯಾರು ನಾಯಕರುಗಳು ಬಂದಿಲ್ಲ, ಇಲ್ಲಿ ಸ್ಥಳೀಯ ಸ್ಥಳೀಯ ಶಾಸಕರು ಸಹ ಬಂದಿಲ್ಲ ಅಂತ ಕೇಳ್ಪಟ್ಟೆ, ತುಂಬಾ ನೋವಾಯ್ತು. ತಾವು ಯಾರಿಗೂ ಮುಂದಿನ ಸರಿ ಎಲೆಕ್ಷನ್ ಅವ್ರು ಹೇಳಿದ್ರು ಬಹಿಷ್ಕಾರ ಮಾಡೋದು, ಬಹಿಷ್ಕಾರ ಮಾಡಿದ್ರೆ ಮತ್ತೆ ಅವ್ರಿಗೆ ಲಾಭ, ಮತ್ತೆ ಅವ್ರಿಗೆ ಓಟ ದುಡ್ಡು ಕೊಟ್ಬಿಟ್ಟು ಮತ್ತೆ ಕರ್ಕೊಂಡ್ಬಂದು ಓಟ್ ಹಾಕಿಸ್ತಾರೆ ಅವ್ರ. ಅದನ್ನ ಮಾಡಕ್ ಹೋಗ್ಬೇಡಿ. ಯಾರೋ ಇಲ್ಲೇ ರೈತ ಒಬ್ಬ ನಾಯಕ ನಿಲ್ಸಿ ಒಬ್ಬ ರೈತನ ಎಮ್ ಎಲ್ ಎ ಮಾಡ್ರಿ ನೀವು. ಅವಾಗ ರೈತರ ಕಷ್ಟ ಸರ್ಕಾರಕ್ಕೆ ಮುಟ್ಸುವಂತ ಕೆಲಸ ಆಗ್ತೈತಿ. ಹಾಗಾಗಿ ದಯವಿಟ್ಟು ಈ ಒಂದು ಹೋರಾಟ ಏನೈತಿಲ್ಲ, ಅವ್ರ ಆಗಲೇ ನಿಮ್ಮ ಅಧ್ಯಕ್ಷರುಗಳು ತುಂಬಾ ಚೆನ್ನಾಗಾದ್ರು, ನಾವು ಇಲ್ಲೇ ಹೋರಾಟ ಅಂತ್ಯ ಮಾಡ್ತೀವಿ, ಇಲ್ಲೇ ಬರ್ಬೇಕು, ಇಲ್ಲೇ ನಿರ್ಣಯ ಆಗ್ಬೇಕಂತ ನನಗೆ ಬಹಳ ಖುಷಿ ಅನ್ಸ್ತು. ಯಾಕಂದ್ರೆ ಬೆಂಗಳೂರಿಗೆ ಹೋಗಿಲ್ಲ ಅಂದ್ರೆ ಇಪ್ಪತ್ ಮಂದಿನ ಅಲ್ಲೇ ಅವ್ರ ಮನ ಒಲಿಸಿ ಇನ್ನೊಂದು ಐವತ್ತು ರೂಪಾಯಿನೋ ಜಾಸ್ತಿ ಮಾಡಿ ಮನ ಒಲಿಸಿ ನಿಮ್ಗೆಲ್ಲ ಮನ ಒಲಿಸಿ ಮುಗಿಸ್ಬಿಡ್ತಿದ್ರ ಅಂತ ನನಗೆ ಅನಿಸ್ತೈತಿ. ಹಾಗಾಗಿ ಹೋರಾಟ ಇದು ಮುನ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಆಗುವವರೆಗೂ ಮುಂದುವರಿಬೇಕು. ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಅಷ್ಟೇ ಅಲ್ಲದೆ ಎಲ್ಲ ವಕೀಲರಾಗಿರ್ದು, ವಿದ್ಯಾರ್ಥಿಗಳಾಗಿರ್ದು, ಪ್ರತಿಯೊಬ್ಬರು ಸಹ ಈ ಹೋರಾಟಕ್ಕೆ ಬೆಂಬಲ ಇದ್ದೇ ಐತಿ. ಕರ್ನಾಟಕಾದ್ಯಂತ ಅವ್ರು ಮಾಡ್ಲಿಲ್ಲ ಉಗ್ರವಾದ ಹೋರಾಟ ಮಾಡಿದ್ರು. ನಾ ಏನ್ ಹೇಳಿದಿಲ್ಲ ಆಗಲೇ, ಮನಿಗೊಳಗ್ ನುಗ್ಗಿದ್ರ ರೊಚ್ಚಿಗೆದ್ರ ಅವ್ರ ಫೋಟೋಗಳು ಮುಖ ಮುಖ ಬರೀ ಅವ್ರ ಫೋಟೋಗಳು ನೋಡೋದಾಗ್ತೈತಿ. ಅಂತ ಸಂದರ್ಭ ಬಂದ್ರು ಬರ್ತೈತಿ. ದಯವಿಟ್ಟು ಎಚ್ಚೆತ್ಕೊಂಡು ಏನು ರಾಜಕಾರಣಿಗಳಿದ್ದಾರೆ, ಬೆಳಗಾವಿ ರಾಜಕಾರಣಿಗಳು, ನಿರ್ಲಜ್ಜ ರಾಜಕಾರಣಿಗಳು, ನಾಚಿಕೆಗೆಟ್ಟ ರಾಜಕಾರಣಿಗಳು, ಅವ್ರು ಇದನ್ನ ತಿಳ್ಕೊಳ್ಬೇಕು ಅಂತ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಇದು ನಮ್ಮ ಇನ್ನೂ ತುಂಬಾ ಜನ ಕಾರ್ಯಕರ್ತರು ಬಂದಿದ್ರು, ಈ ರಶ್ ಇರೋದ್ರಿಂದ ಅಲ್ಲಿ ಇಲ್ಲಿ ಅಸ್ತವ್ಯಸ್ತಾಗಿ ಹೋಗಿದ್ದಾರೆ. ನಮ್ಮ ಬೆಳಗಾವಿಯಲ್ಲಿ ಶಿವಾನಂದನನ್ನ ಅಂತ ಒಬ್ರಿದ್ದಾರೆ, ಶಿವಮ ಶಿವಮ್ ಗ್ರೂಪ್ ಅಂತ ಅವ್ರು ಮಾಡ್ಕೊಂಡಿದ್ದಾರೆ. ಅವರು ಅವರು ಯಾವುದೇ ರಾಜಕಾರಣ ಅಲ್ಲ, ಯಾವುದೇ ಲಾಭ ಇಲ್ಲ, ರೈತರಿಗಾಗಿ ಸೈನಿಕರಿಗಾಗಿ ಅವ್ರ ಸ್ವಂತ ದುಡ್ಡಿಂದ ಅವ್ರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರು ಸಹ ನಾವು ಕರ್ಕೊಂಡ್ಬಂದು ರೈತರ ಹೋರಾಟದ ಜೊತೆಗೆ ನಾವು ನಿಲ್ತೀವಿ ಅಂತ ಈ ಮೂಲಕ ಭರವಸೆಯನ್ನ ತಮ್ಮೆಲ್ಲರಿಗೂ ಕೊಡ್ತಾ, ಏಳನೇ ತಾರೀಕು ವಿಧಾನಸೌಧ ಚಲೋ, ವಿಧಾನಸೌಧ ಮುತ್ತಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಮಾಡ್ತೀವಿ ಅಂತ ಪ್ರಮಾಣ ಮಾಡ್ತಾ ನನ್ನ ಎರಡುಗಳನ್ನ ಮಾತು ಮಾತುಗಳನ್ನ ಮುಗಿಸ್ತೀನಿ. ಹೋದರೆ ಹೋಗಲಿ ತಲೆಹಾರಿ, ಬಿದ್ದರೆ ಬೀಳಲಿ ಮೈನೆತ್ತರಕಾರಿ, ರೈತರ ನೆಲಮೆಗೆ ಹೋರಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹೋ ರೈತ.